ಆಲ್ದೂರು ಸವಿತಾ ಸಮಾಜ ಹೋಬಳಿ ಸಂಘದ ವತಿಯಿಂದ ಸವಿತಾ ಮಹರ್ಷಿ ಜಯಂತಿ ಪ್ರಯುಕ್ತ ಕಾಲೇಜು ಗುಡ್ಡದ ಮೈದಾನದಲ್ಲಿ ಕ್ರಿಕೆಟ್ ಟೂರ್ನಿ ನಡೆಯಿತು.
D J Ashish Mix.
ಏಕೆ ನಂಗೆ ಗೊತ್ತಿಲ್ಲ, ನಾನು ಇಟ್ಕೊ ಬಂದೆ. ನನ್ನ ಗಾಡಿ ನಾನು ತಂದಿಲ್ಲ ಗಾಡಿನ, ಕಾರ್ ಡ್ರೈವಿಂಗ್ ಬಂದೆ.
ಎಸ್, ಒಂದು ಗ್ಯಾಪ್ ತಟ್ಟಿ ಮುಂದೆ ಓಡುವ ಪ್ರಯತ್ನ ಅಷ್ಟೇ ಉತ್ತಮ.
ಬಂದ್ರ ಶೆಟ್ರ.
ಓ, ಈ ಬಾರಿ ಸುಂದರವಾದಂತಹ ಲಯಬದ್ಧ ಎಸೆತ ಚುಕ್ಕಿ ಆಗ್ತಾ ಇದೆ. ಇದೇ ರೀತಿ ಎಸೆತಗಳನ್ನ ಸುನಿಲ್ ರವರು ಆಡಿಸಿದ್ರೆ ಇನ್ನಷ್ಟು ಪೈಪೋಟಿ ಬರೋದು. ಈ ಒಂದು ಕಾದ್ ನೋಡೋಣ. ಕ್ರೀಡಾಕೂಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ತಂಡಗಳಿಗೂ ಕೂಡ ಆ ಲಯಬದ್ಧ ಚೆಂಡು, ಲಯಬದ್ಧ ಲೈನ್ ಅಂಡ್ ಲೆಂತ್ ಡೆಲಿವರಿ. ಓವರ್ನ ಮುಕ್ತಾಯದ ನಿಶಾನೆ. ಮೂರು ಓವರ್ಗಳ ಮುಕ್ತಾಯಕ್ಕೆ ತಂಡದ ಒಟ್ಟು ಮೊತ್ತ ಐವತ್ತು. ಇನ್ನು ಆರು ಎಸೆತಗಳ ಮುಂದೆ ಎಂಟು ಓಟಗಳನ್ನ ಗಳಿಸಬೇಕಾಗಿರುತ್ತೆ.
ಟೂರ್ನಿಯಲ್ಲಿ ಲೆಜೆಂಡ್ಸ್ ತಂಡ ಪ್ರಥಮ ಸ್ಥಾನ ಗಳಿಸಿ ಹತ್ತು ಸಾವಿರ ರೂಪಾಯಿ ನಗದು ಬಹುಮಾನವನ್ನು ತನ್ನದಾಗಿಸಿಕೊಂಡಿತು. ಭೈರವ ತಂಡ ದ್ವಿತೀಯ ಸ್ಥಾನ, ವಾರಿಯರ್ಸ್ ತಂಡ ತೃತೀಯ ಸ್ಥಾನ, ರಾಯಲ್ಸ್ ತಂಡ ನಾಲ್ಕನೆಯ ಸ್ಥಾನವನ್ನು ಗೆದ್ದುಕೊಂಡಿತು.
ಪಡಿತಾ ಇದ್ರೆ ಮಹೇಶ್ ರವರು ಮತ್ತೊಂದು ಉತ್ತರಿಯನ್ನು ಕಬಳಿಸ್ತಾ ಇದ್ದಾರೆ. ಇದರೊಂದಿಗೆ ಮೇಲುಗೈಯನ್ನು ಸಾಧಿಸ್ತಾ ಇದ್ದಾರೆ.
ಸಮುದಾಯದ ಮಹಿಳೆಯರಿಗೂ ಸಹ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿ ವಿಜೇತರಿಗೆ ಬಹುಮಾನವನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸುರೇಶ್, ಬಿಲ್ಲವ ಸಂಘದ ಹೋಬಳಿ ಅಧ್ಯಕ್ಷ ಕೆಎಲ್ ಕುಮಾರ್, ಆಲ್ದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀದೇವಿ ಕುಮಾರಸ್ವಾಮಿ, ಜಿಲ್ಲಾ ಸವಿತಾ ಸಮಾಜದ ಚಿಕ್ಕಮಗಳೂರು ಅಧ್ಯಕ್ಷ ವಿಶ್ವನಾಥ್, ಸದಸ್ಯರಾದ ಭರತ್, ಪ್ರತಿಭಾ, ನವೀನ್, ಸರೋಜಮ್ಮ, ಮಂಜುನಾಥ್, ಗೋಪಾಲ್, ರವಿಚಂದ್ರ, ವರ್ತಕ ಸಂಘದ ಅಧ್ಯಕ್ಷ ಅನಿಲ್, ಉಪಾಧ್ಯಕ್ಷ ಕೃಷ್ಣನ್, ಖಜಾಂಚಿ ಕೆ ಮೂರ್ತಿ, ದೊಡ್ಡಮಾಗರವಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯ ಕೆಎಲ್ ರಾಜು, ಬನ್ನೂರು ಎನ್ ರಾಜು ಮುಂತಾದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.